Hello everyone, welcome back to my YouTube channel. ನಾನಿವತ್ತು ನನ್ನ ವ್ಲಾಗಲ್ಲಿ ನಿಮಗೆ ಈ ಕೆನೆಯಿಂದ ಮಾಡಿದಂಥ ಬೆಣ್ಣೆಲಿ ತುಪ್ಪ ಹೇಗೆ ಕಾಯಿಸೋದು ಅಂತ ತೋರಿಸ್ಕೊಡ್ತೀನಿ. ಸೊ ನಾನೆಲ್ಲ ತೋರಿಸ್ಕೊಡೋದು, ನಮ್ಮಮ್ಮ ತೋರಿಸ್ಕೊಡ್ತಾರೆ, ನನಗೆ ತುಪ್ಪ ಮಾಡೋದಕ್ಕೆ ಬರಲ್ಲ. ಓ ಈಗ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಯಾರ್ಯಾರೆಲ್ಲ ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಸೊ ಬನ್ನಿ, ನಮ್ಮಮ್ಮ ಹೇಗೆ ಮಾಡ್ತಾರೆ ಏನು ಮಾಡ್ತಾರೆ ಅಂತ ಕೇಳೋಣ. ಸೊ ಬನ್ನಿ ಈಗ ನಮ್ಮಮ್ಮನೇ ಕೇಳೋಣ ಏನು ಮಾಡ್ತಿದ್ದಾರೆ ಅಂತ. ಮಾ ಹಾಯ್ ಮಾಡಿ ಎಲ್ರಿಗೂ.
ಹಾಯ್, ನಮಸ್.
ಏನಿವಾಗ ಏನು ಮಾಡಿ ತೋರಿಸ್ಕೊಡ್ತಾ ಇದೆಯಾ?
ತುಪ್ಪ ಕಾಸೆ ತೋರಿಸ್ಕೊಡ್ತಾ ಇದ್ದೀನಿ.
ಸೊ ಸ್ಟಾರ್ಟ್ ಮಾಡೋಣ ಈಗ.
ಎಸ್.
ಏನೇನು ತಗೊಂಡಿದ್ಯಾ ಹೇಳಮ್ಮ?
ಎರಡು ಲವಂಗ, ಒಂದು ಮೂರು ಮೆಂತ್ಯ ಕಾಳು, ಒಂದು ಏಲಕ್ಕಿ ಕಾಯಿ, ಒಂದು ಕಲ್ಲುಪ್ಪು,
ಹ್ಞೂ ಮೂರು ಮೆಂತ್ಯಕಾಳು, ಎರಡು ಲವಂಗ, ಹ್ಞೂ ಒಂದು ಏಲಕ್ಕಿ. ನೋಡಿ, ಒಂದೇ ಕಲ್ಲು ಉಪ್ಪು ಹಾಕಬೇಕು, ಜಾಸ್ತಿ ಹಾಕಬಾರ್ದು.
ಒಂದೇ ಪಾವು ಬೆಳ್ಳುಳ್ಳಿ,
ಒಂದೇ ಒಂದು ಎಸಳು ಬೆಳ್ಳುಳ್ಳಿ,
ಆಮೇಲೆ ಸ್ವಲ್ಪ ಅರಿಶಿಣ, ಒಂದು ಚಿಕ್ಕದೊಂದು ವೀಳ್ಯದೆಲೆ.
ಓಕೆ, ಒಂದು ವೀಳ್ಯದೆಲೆ, ಓಕೆ. ಸೊ ಬನ್ನಿ ಇವಾಗ ಹೇಗೆ ಮಾಡ್ತಾರೆ ಅಂತ ನೋಡೋಣ. ಈಗ ಏನೇನು ಬೇಕಂತ ಇಂಗ್ರೀಡಿಯೆಂಟ್ಸ್ ನೋಡ್ಕೊಂಡ್ರಲ್ವಾ. ಸೊ ಇದ್ರ ಜೊತೆಗೆ ಮೇನ್ ಬೇಕಾಗಿರೋದು ಬೆಣ್ಣೆ. ಸೊ ಬೆಣ್ಣೆನೂ ಬೇಕು. ನಮ್ಮಮ್ಮ ಹಾಲಿನ ಕೆನೆಯಿಂದ ಬೆಣ್ಣೆ ಮಾಡಿ ಎತ್ತಿಟ್ಕೊಂಡಿದ್ರು. ಸೊ ಆ ಬೆಣ್ಣೆ ಇದು. ಇವಾಗ ಇದರಿಂದನೇ ತುಪ್ಪ ಕಾಯಿಸ್ತಾ ಇದ್ದೀವಿ. ಯಾರ್ಯಾರು ಮನೇಲೆಲ್ಲ ಹಾಲು ಕಾಯಿಸ್ತೀರಾ, ಸೊ ಕೆನೆನೇ ಎತ್ತಿಟ್ಕೊಂಡು ಈ ಥರ ಬೆಣ್ಣೆ ಮಾಡ್ಕೊಳ್ಳಿ. ನೋಡಿ, ಗ್ಯಾಸ್ ಸ್ಟವ್ನ ತುಂಬ ಕಡಿಮೆ ಇಟ್ಟಿದ್ದಾರೆ, ಸಿಮ್ಮಲ್ಲಿ ಇಟ್ಟಿದ್ದಾರೆ. ಯಾಕಂದರೆ ಬೆಣ್ಣೆ ಸಿಗೋದ್ರೆ ಅದೇ ಫ್ಲೇವರ್ ಬರ್ತಿರುತ್ತೆ ಅಂತ. ಈಗ ಅದು ಕಾಯ್ತಾ ಇದೆ. ನೆಕ್ಸ್ಟ್ ಏನೇನೆಲ್ಲ ಆ್ಯಡ್ ಮಾಡ್ತಾರೆ ಅಂತ ನೋಡೋಣ. ಅದು ಕಾಯ್ಲಿ ಫುಲ್ಲು. ಈಗ ಇಲ್ಲಿ ಇದು ಕಾಯೋ ಅಷ್ಟರಲ್ಲಿ ನಮ್ಮಮ್ಮ ಏನೆಲ್ಲ ಎತ್ತಿಟ್ಕೊಂಡಿದ್ರಲ್ಲ, ಸೊ ಅದನ್ನು ಕುಟ್ಟಿ ಪುಡಿ ಮಾಡ್ಕೊಳ್ತಾರೆ. ಬನ್ನಿ ನೋಡೋಣ. ನೋಡಿ, ಎರಡು ಲವಂಗ, ಮೂರು ಮೆಂತ್ಯಕಾಳು ಹಾಕಿದ್ದಾರೆ. ಮತ್ತು ಏಲಕ್ಕಿ ತೊಗೊಂಡಿದ್ರಲ್ಲ ಅದನ್ನು ಕೂಡ ಹಾಕ್ತಿದ್ದಾರೆ. ಮತ್ತು ಒಂದೇ ಒಂದು ಕಲ್ಲುಪ್ಪು ಅದನ್ನು ಸಹ ಆ್ಯಡ್ ಮಾಡ್ತಿದ್ದಾರೆ. ಈಗ ಇದನ್ನು ಕುಟ್ಟಿ ಪುಡಿ ಮಾಡ್ಕೊಳ್ತಾರೆ. ತುಪ್ಪ ಇಲ್ಲಿ ಕುದಿಯೋದಕ್ಕೆ ಸ್ಟಾರ್ಟ್ ಆಗಿದೆ. ನೋಡಿ, ಆ ಸೌಂಡು, ಬೆಣ್ಣೆ ಕುದೀತಾ ಇರೋದು ಹೆಂಗೆ ಬರ್ತಾ ಇದೆ, ಕುದೀತಾ ಇದೆ ಆಲ್ರೆಡಿ. ಸೊ ನಮ್ಮಮ್ಮಂದು ಸಹ ಪುಡಿ ಮಾಡ್ಕೊಳ್ಳೋದು ರೆಡಿ ಆಯಿತು, ತೋರಿಸ್ತೀನಿ ಬನ್ನಿ. ನೋಡಿ, ಇಲ್ಲಿ ಕುಟ್ಟಿ ಇಟ್ಕೊಂಡಿದಂತಹ ಪುಡಿ ರೆಡಿ ಆಗಿದೆ. ಸೊ ಇದನ್ನ ಏನಕ್ಕೆ ಆ್ಯಡ್ ಮಾಡೋದು ಅಂತಂದರೆ ತುಪ್ಪ ಹಾಳಾಗಲ್ಲ, ತುಂಬ ಘಮ ಬರುತ್ತೆ, ಎಷ್ಟೇ ದಿವಸ ಇಟ್ಟು ಹಾಳಾಗಲ್ಲ ಅಂತ ಈ ಇಂಗ್ರೀಡಿಯೆಂಟ್ಸ್ನ ಹಾಕಿ ತುಪ್ಪ ಕಾಯಿಸೋದು. ಸೊ ಬನ್ನಿ ಈಗ ಇದನ್ನೆಲ್ಲ ಹಾಕಿ ನಮ್ಮಮ್ಮ ತುಪ್ಪ ಕಾಯಿಸ್ತಾರೆ, ನೋಡೋಣ ಇವಾಗ. ನೋಡಿ, ಈಗ ಇದು ಅರ್ಧದಷ್ಟು ಆಗಿ ಕುದೀತಾ ಇದೆ. ಸೊ ಇವಾಗಲೇ ಆ ಪೌಡರ್ನೆಲ್ಲ ಆ್ಯಡ್ ಮಾಡ್ತಿದ್ದಾರೆ ಅಮ್ಮ. ಈಗ ಒಂದು ಎಸಳು ಬೆಳ್ಳಿ ಬೆಳ್ಳುಳ್ಳಿ ತೊಗೊಂಡಿದ್ರಲ್ಲ, ಅದನ್ನು ಸಹ ಆ್ಯಡ್ ಮಾಡ್ತಿದ್ದಾರೆ. ಹಾಗೆ ಸ್ವಲ್ಪ ಒಂದು ಚಿಟಿಕೆ ಅಷ್ಟು ಅರಶಿನ, ಅದು ಕಲರ್ ಇರುತ್ತಲ್ಲ ತುಪ್ಪ ಯೆಲ್ಲೋ ಕಲರ್ ಇರುತ್ತಲ್ವ, ಸೊ ಅದಕ್ಕೆ ಅರಿಶಿನ ಯೂಸ್ ಮಾಡೋದು. ನೋಡಿ, ಆ ಪೌಡರ್ ಹಾಕಿದ್ಮೇಲೆ ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ಎಲ್ಲನೂ.
ಈಗ ವಿಳೆದೆಲೆನ ಹಾಕಿದ್ದಾರೆ. ವಿಳೆದೆಲೆನೂ ಅಷ್ಟೇ ಘಮ ಚೆನ್ನಾಗಿರ್ಬೇಕು ಅಂತಾನೆ ಹಾಕೋದು. ಆಮೇಲೆ ಈ ತುಪ್ಪದಲ್ಲಿ ಹಾಕಿ ತೆಗ್ದಿರೋಂಥ ವಿಳೆದೆಲೆ ಅಂತೂ ತುಂಬಾ ಚೆನ್ನಾಗಿರುತ್ತೆ ತಿನ್ನಕ್ಕೆ, ತುಂಬಾ ಇಷ್ಟ ಆಗುತ್ತೆ. ನಾವು ಇಸ್ಕೊಂಡು ತಿಂತೀವಿ ಆ ಎಳೆದೆಲೆ ಫುಲ್ ಎಲ್ಲ ಫ್ರೈ ಆದ್ಮೇಲೆ ಅದರಲ್ಲಿ. ನಾನು ನೋಡಿ ಫ್ರೆಂಡ್ಸ್, ಇಲ್ಲೇ ಸೆಲ್ಫ್ ಮೇಲೆ ಕುತ್ಕೊಂಡು ಸೆಟಲ್ ಆಗ್ಬಿಟ್ಟಿದ್ದೀನಿ ವಿಡಿಯೋ ಮಾಡೋದಕ್ಕೆ. ಸೊ ನಮ್ಮಮ್ಮ ಅದು ಕುದಿಯೋಷ್ಟ್ರಲ್ಲಿ ಸ್ವಲ್ಪ ಪಾತ್ರೆ ತೊಳ್ಕೊಳ್ಳೋ ಅಂತ ತೊಳ್ಕೊಳ್ತಿದ್ದಾರೆ. ಅಮ್ಮ, ಸ್ವೆಟರ್ ಏನಕ್ಕೆ ಹಾಕೊಂಡಿರೋದು?
ತುಂಬ ಸೆಕೆ ಆಗ್ತೈತೆ, ಅದಕ್ಕೆ ಹಾಕೊಂಡಿದ್ದೀನಿ.
<laughs> ನೋಡಿ, ತುಂಬಾ ಸೆಕೆ ಆಗ್ತಿದೆ ಅಂತ ನಮ್ಮ ಇಂಡೈರೆಕ್ಟ್ ಆಗಿ ಹೇಳ್ತಿದ್ದಾರೆ. ನಾವಿರುವಂತ ಪ್ಲೇಸ್ ಹಂಗಿದೆ, ತುಂಬಾ ಕೋಲ್ಡು, ಫಾರೆಸ್ಟ್ ಹತ್ರ ಇರೋದ್ರಿಂದ ತುಂಬಾ ಕೋಲ್ಡ್ ಇರುತ್ತೆ. ಬೆಳಗ್ಗೆ ಒಂದು ಒಂಬತ್ತುವರೆ ಹತ್ತು ಗಂಟೆ ಆದ್ರೂ ನಮಗೆ ಬೆಳಿಗ್ಗೆ ಆರು ಗಂಟೆ ತರ ಫೀಲ್ ಇರುತ್ತೆ. ಈಗ ಈ ತುಪ್ಪ ಕಾಯಿಸೋದಾಗ್ಲಿ ನಾನು ನಿಮ್ಗೆ ತೋರಿಸ್ತೀನಿ ಆಚೆ ಹೋಗಿ ಎಷ್ಟು ದೂರದಲ್ಲಿ ಫಾರೆಸ್ಟ್ ಎಲ್ಲ ಇದೆ, ಗಿಡ ಮರಗಳೆಲ್ಲ ಎಷ್ಟಿದೆ ಅಂತ. ಬನ್ನಿ, ಇವಾಗ ತುಪ್ಪ ಎಷ್ಟು ಕಾದಿದೆ ಅಂತ ನೋಡೋಣ. ಸೊ ನೋಡಿ, ಇಲ್ಲಿ ತುಪ್ಪಕ್ಕೆ ಕಾಯ್ತಾ ಇದೆ. ಸೊ ಕಾದಿದೆಯೋ ಇಲ್ಲ, ಪರ್ಫೆಕ್ಟ್ ಆಗಿ ಆಗಿದೆಯೋ ಅಂತ ನೋಡೋದಕ್ಕೆ ನೀರ್ ಹಾಕ್ಬಾರ್ದು, ಹಾಲು ಹಾಕ್ಬೇಕು. ನೋಡಿ, ನಮ್ಮಮ್ಮ ಹಾಲು ಹಾಕ್ತಿದ್ದಾರೆ ಸ್ವಲ್ಪ.
ಇನ್ನೂ ಕಾದಿಲ್ಲ.
ನೋಡಿ, ಅದು ಇನ್ನ ಕಾಯ್ದಿಲ್ಲ. ಕಾಯ್ದಾಗ ನಿಮ್ಗೆ ಅದು ಯಾವ ರೀತಿ ಬರುತ್ತೆ ಅಂತ ಇವಾಗ ನಾನು ಕಾಯ್ದ್ಮೇಲೆ ಮತ್ತೆ ಹಾಕಿ ತೋರಿಸ್ಕೊಡ್ತೀನಿ. ಹಾಲು ಹಾಕೊಳ್ಳಿ, ನೀರ್ ಯಾರೋ ಹಾಕ್ಬೇಡಿ ತುಪ್ಪ ಕಾಯ್ದಿದೆ ಇಲ್ವಾ ಅಂತ ನೋಡೋದಕ್ಕೆ. ನೀರ್ ಹಾಕಿದ್ರೆ ತುಪ್ಪ ಕೆಟ್ಟೋಗುತ್ತೆ, ಜಾಸ್ತಿ ದಿವಸ ಇಡೋದಕ್ಕೆ ಆಗೋದಿಲ್ಲ. ನೋಡಿ, ಇಲ್ಲಿ ಎಲೆ ಪಟ ಪಟ ಅಂತ ಸೌಂಡ್ ಬರ್ತಾ ಇದೆ. ಸೊ ಹಂಗಾಗಿ ಇದು ಕಾಯ್ತಾ ಇದೆ ಚೆನ್ನಾಗಿ ಅಂತ ಅರ್ಥ ಅದು.
ಮತ್ತೆ
ಮತ್ತೆ ಹಾಲಾಕಿ ಚೆಕ್ ಮಾಡ್ತಾ ಇದ್ದಾರೆ, ಇನ್ನೂ ಕಾಯ್ದಿಲ್ಲ.
ಹ್ಞೂ
ಇವಾಗ ಮತ್ತೆ ಚೆಕ್ ಮಾಡ್ತಿದ್ದಾರೆ ಹಾಲಾಕಿ.
ಹ್ಞೂ.
ಆಲ್ರೆಡಿ ಕಾಯ್ದಿದೆ ಅಂತ ಗೊತ್ತಾಗ್ತಿದೆ. ನೋಡಿ, ಎಷ್ಟು ಚೆನ್ನಾಗಿ ನೊರೆ ಜಾಸ್ತಿ ಬಂದಿದೆ, ಎಲೆ ಪಟ ಪಟ ಅಂತ ಸಿಡಿತಾ ಇದೆ. ಆ ನೋಡಿ, ಅಲ್ಲಿ ಹಾಲು ಹಾಕಿದ ತಕ್ಷಣ ನೊರೆ ಜಾಸ್ತಿ ಬರ್ತಿದೆ. ಸೊ ಈಗಂದ್ರೆ ಕಾಯಿದೆ ತುಪ್ಪ ಅಂತ ಅರ್ಥ. ಈಗ ತುಪ್ಪ ರೆಡಿ ಆಗಿದೆ ಆಲ್ಮೋಸ್ಟು. ಇಷ್ಟಾದ್ಮೇಲೆ ನೀವು ಗ್ಯಾಸ್ನ ಆಫ್ ಮಾಡ್ಕೊಳ್ಳಿ, ಸಾಕು. ಇಷ್ಟು ಕಾಯ್ದ್ರೆ ಸಾಕಾಗುತ್ತೆ, ತುಪ್ಪ ಚೆನ್ನಾಗಿರುತ್ತೆ. ಆಲ್ರೆಡಿ ನನಗೆ ಘಮ ಬರ್ತಾ ಇದೆ ಕಾಯಿಸ್ತಾ ಇರುವಾಗಲೇ. ಇವಾಗ ನಾವು ಗ್ಯಾಸ್ ಆಫ್ ಮಾಡ್ಕೊಳ್ತಿದೀವಿ. ಈ ಗ್ಯಾಸ್ ಆಫ್ ಮಾಡಿದ್ಮೇಲೂ ಹಾಲು ಹಾಕಿರೋದಕ್ಕೆ, ಆ ತುಪ್ಪ ಕಾಯ್ದಿರೋದಕ್ಕೆ ಎಷ್ಟು ಚೆನ್ನಾಗಿ ನೊರೆ ಬಂದಿದೆ. ಆ ಎಲೆದು ಆ ತುಪ್ಪದ್ದು ಸ್ಮೆಲ್ ತುಂಬ ಚೆನ್ನಾಗಿ ಬರ್ತಾ ಇದೆ. ಸೊ ನೆಕ್ಸ್ಟು ನಾವು ತೋರಿಸ್ಬೇಕಂದ್ರೆ ಇದು ತುಂಬ ತಣ್ಣಗಾಗಬೇಕು, ಬಿಸಿ ಇದೆ. ಅಷ್ಟ್ರಲ್ಲಿ ಬನ್ನಿ, ನಮ್ಮ ಮನೆ ಹತ್ರ ಫಾರೆಸ್ಟು ಎಷ್ಟು ಹತ್ತಿರವಾಗಿದೆ ಅಂತ ನಿಮ್ಗೆ ತೋರಿಸ್ಕೊಡ್ತೀನಿ. ಗೈಸ್, ನಮ್ಮ ಡ್ರೋನ್ ಡುಮ್ಮಿ ನೋಡಿ ಗೈಸ್, ಎಷ್ಟು ಆರಾಮಾಗಿ ನೋಡಿ ನೋಡಿ ಅವಳು ಗೊತ್ತಾಗೋಯ್ತು, ಅವಳು ಹೆಸರು ಕೂಗಿದ ತಕ್ಷಣ ಎದ್ದು ನೋಡ್ತಾ ಇದ್ದಾಳೆ ನಾನು ಕೂಗ್ತಿದ್ದೀನಿ ಅಂತ. ಪಾಪು ಆಚೆ ಆಟಾಡಕ್ಕೆ ಹೋಗ್ತಿರ್ತಾನೆ, ಇವಳು ಓಡ್ಬಿಡ್ತಾಳೆ ಎಲ್ಲಾದರೂ ಅಂತ ಆ ಥರ ಕಟ್ಬಿಡ್ತೀವಿ ಸಮ್ಟೈಮ್ಸು. ಅವಳು ಮಲಗಿದ್ದಾಳೆ ಆರಾಮಾಗಿ. ಸೊ ಬನ್ನಿ, ನಾನು ಮೇಲೆ ಕರ್ಕೊಂಡು ಹೋಗ್ತೀನಿ. ನೋಡಿ, ಈ ಕಡೆ ಎಲ್ಲನೂ ಫಾರೆಸ್ಟೇ ಕಾಣಿಸ್ತಿರೋದೆಲ್ಲ. ಆ್ಯಕ್ಚುಲಿ ಆ ಕಡೆ ಕಾಣಿಸ್ತಿರೋದು ಫುಲ್ ಫಾರೆಸ್ಟು ನಿಮಗೆ. ಈ ನಮ್ಮದು ಒಂದು ಮೂರಿಂದ ನಾಲ್ಕು ಮನೆ ಆದಮೇಲೆ ರೋಡ್ ಸಿಗತ್ತೆ. ಆ ರೋಡಿಂದ ಆ ಕಡೆ ಎಲ್ಲ ಫುಲ್ ಫಾರೆಸ್ಟು. ಸೊ ಹಾಗಾಗಿ ನಮಗೆ ಚಳಿ ಜಾಸ್ತಿ ಇಲ್ಲಿ. ನೋಡಿ, ಈಗ ಆಲ್ಮೋಸ್ಟ್ ಮಧ್ಯಾಹ್ನ ಒಂದೂವರೆ ಎರಡು ಗಂಟೆ ಆಗಿದೆ, ಸ್ವಲ್ಪನೂ ಬಿಸಿಲೇ ಇಲ್ಲ.
ನೋಡಿ, ಆಗಲೇ ಇದ್ದಷ್ಟು ನೊರೆ ಇಲ್ಲ, ಈಗ ಸ್ವಲ್ಪ ಕಡಿಮೆ ಆಗ್ತಾ ಇದೆ. ಫುಲ್ ತಣ್ಣಗಾಗಬೇಕು, ಆವಾಗಲೇ ನಾವು ಎಲೆ ಎಲ್ಲ ಎತ್ತೋದಕ್ಕಾಗೋದು. ತಣ್ಣಗಾಗಲಿ ಅದು ಇನ್ನೂ ಸ್ವಲ್ಪ ಹೊತ್ತು.
ನೋಡಿ, ಅದು ಫುಲ್ಲು ತಣ್ಣಗಾದ್ಮೇಲೆ ಈ ಥರ ನೀಟಾಗಿ ಒಂದು ಬೌಲ್ಗೆ ಸೋಸ್ಕೊಂಡು ಇಟ್ಕೊಳ್ಬೇಕು. ಎಷ್ಟು ಚೆನ್ನಾಗಾಗಿದೆ ಕಲರ್ ನೋಡಿ, ತುಂಬ ಚೆನ್ನಾಗಿದೆ. ಸೊ ನೋಡಿ, ನಾನು ಆಗಲೇ ಹೇಳಿದ್ನಲ್ಲ ನಿಮಗೆ ನಮ್ಮ ಮನೆ ಹತ್ರ ಬಿಸಿಲೇ ಇರಲ್ಲ ಅಂತ. ನೋಡಿ, ಒಂದು ಮೂರು ಕಿಲೋಮೀಟ್ರ್ ನಾವು ದೂರ ಬಂದಿದ್ದೀವಿ, ಅಲ್ಲೆಲ್ಲ ಎಷ್ಟು ಬಿಸಿಲಿದೆ ನೋಡಿ. ಇದು ನಮ್ಮ ಮನೆ ಹತ್ರ ಇರೋ ಫಾರೆಸ್ಟು, ಒಂದು ಎರಡರಿಂದ ಮೂರು ಕಿಲೋಮೀಟರ್ ಅಷ್ಟು ದೂರ ಫಾರೆಸ್ಟೇ ಇದೆ. ಹೆಂಗಿದ್ರು ಆಚೆ ಬಂದಿದ್ದಲ್ಲ, ಇದೇ ವಿಡಿಯೋದಲ್ಲಿ ತೋರಿಸೋಣ ಅಂತೇಳಿ ನಾನು ಅದನ್ನು ಕ್ಯಾಪ್ಚರ್ ಮಾಡ್ಕೊಂಡು ಬಂದೆ ಆಚೆ ಹೋಗಿದ್ದಾಗ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದು ನನ್ನ ಇವತ್ತಿನ ರೆಸಿಪಿ ಆಗಿತ್ತು. ಅದು ನಮ್ಮಮ್ಮ ಮಾಡಿದ ರೆಸಿಪಿ ಆಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.